Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada Vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you so much. ಇದು ಯುಗಾದಿ ಹಬ್ಬದ ದಿನಾನೇ ಮಾಡಿರೋ ವಿಡಿಯೋ. ಇದು ಯುಗಾದಿ ಹಬ್ಬದ ದಿವಸ ನನ್ನ ಮಗನಿಗೆ ಹೊಸ್ಲನ್ನು ದಾಟಿಸಿದ್ದು ನಾನು. ಯಾಕೆ ಅಂತಂದರೆ ಯುಗಾದಿ ಹಬ್ಬದ ದಿನವೇ ಯಾಕೆ ಮಾಡಿದ್ವಿ ಅಂತ ಅಂದರೆ, ಯುಗಾದಿ ದಿವಸ ಲಾಸ್ಟ್ ಯುಗಾದಿಗೆ ಅವನು ಹುಟ್ಟಿರೋದ್ರಿಂದ ಈ ಯುಗಾದಿ ದಿವಸನೇ ಮಾಡೋಣ ಅಂತ ಅಂದ್ಕೊಂಡು, ಒಳ್ಳೆ ದಿನ ಆಗಿರುತ್ತಲ್ವಾ ಅಂತ ಅಂದ್ಕೊಂಡು ಯುಗಾದಿ ದಿನವೇ ಮಾಡಿದ್ದು. ಯುಗಾದಿ ಪೂಜೆ ಎಲ್ಲ ಮಾಡಿ, ಅಡುಗೆ ಎಲ್ಲ ಮಾಡಿ, ಊಟ ಮಾಡಿ, ಸಾಯಂಕಾಲದ ಹೊತ್ತು ಇದು ಹೊಸ್ಲು ದಾಟಿಸ್ಬೇಕು. ಸೊ ನಾವು ಸಾಯಂಕಾಲದ ಹೊತ್ತೇ ಇದು ಅವನಿಗೆ ಹೊಸ್ಲು ದಾಟಿಸಿದ್ದೀವಿ. ವೀಡಿಯೋಸ್ ಹಾಕಿದ್ದೀನಿ ನೋಡಿ, ನಾನಿಲ್ಲಿ ರಾ ವಿಡಿಯೋನೇ ಹಾಕಿದ್ದೀನಿ. ಅವನು ನಗಾಡಿದ್ದೆಲ್ಲ ಚೆನ್ನಾಗಿ ಬಂದಿದ್ದೆ ಅಂತ ಅಂದ್ಬಿಟ್ಟು.
ಬಾ ಬಾ.
ಆ್ಯಕ್ಚುಲಿ ಅವನಿಗೆ ಹೂ ಅಂದ್ರೇ ಇಷ್ಟ ಇಲ್ಲ. ನಾನು ಹೂ ಇಲ್ಲಿ ಹಾಕಿಬಿಟ್ಟಿದ್ದೆ, ಬಟ್ ಆದರೂ ಅವನು ಬಂದ. ಎಷ್ಟು ಆಟ ಆಡ್ಸ್ಕೊಂಡು ಹೊಸ್ಲು ದಾಟಿದ್ದಾನೆ ನೋಡಿ.
ಪಾಪು ಪಾಪು ಬಾ ಬಾ.
ಬಾಯ್ ಪಾಪು, ಪಾಪು ಬಾಯ್.
ಬಾ ಪಾಪು ಬಾ. Come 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 come. Bye bye. ಬಾ. ಹ್ಞೂ ಬಾ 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 ಬಾ. Come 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 come. ಬಾ ಬಾ ಬಾ.
ಸುಮ್ಮನೆ ಎಲ್ಲ ಆಟ ಆಡ್ಕೊಂಡು.
ಬಾ. ಬಾ.
ಫೈನಲಿ ದಾಟೇ ಬಿಟ್ಟ ಅವನು. ಅವನು ಇವತ್ತೇನೆ ಅಂತಂದರೆ ನಾವು ಹೊಸ್ಲು ದಾಟಿಸಿದ್ವಲ್ಲ, ಆ ದಿವಸನೇ ಅವನು 2-3 ಸಲ ಹೊಸ್ಲತ್ರನೇ ಬಂದ. ಅಂದರೆ ಡೆಲಿವರಿ ಅವರು ಬಂದಿದ್ದರು, ಅಮೆಝಾನ್ ಅವ್ರು ಬಂದಿದ್ದರು ಆವಾಗ. ಆಮೇಲೆ ಇನ್ಯಾರೋ ಬಂದಾಗ ಡೋರ್ ತೆಗ್ದವಾಗ ಅವ್ನು 2 ಸಲ ಅದೇ ದಿವಸನೇ ಬಂದಿದ್ದ ಹೊಸ್ಲತ್ರ. ಅವನಿಗೆ ಗೊತ್ತಾಗಿತ್ತೇನೋ ದಾಟಿಸ್ತಾರೆ ನನಗೆ ಅಂತ ಅಂದ್ಬಿಟ್ಟು. ಅವನು ಹೊಸ್ಲು ದಾಟಿದ ಮೇಲೆ ಇಲ್ಲಿ ಬಾಗಿಲು ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಾಕಿ ಹೂವು ಎಲ್ಲ ಇಟ್ಟು ನಾನು ಪೂಜೆ ಮಾಡಿದ್ದು. ಬಟ್ ನನಗಿದು ಈ ಶಾಸ್ತ್ರ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಯಾವ ಥರ ಏನು ಅಂತ ಅಂದ್ಬಿಟ್ಟು. ಬಟ್ ನನಗೆ ಎಷ್ಟು ಗೊತ್ತಿತ್ತು ನಾನು ಅಷ್ಟರಲ್ಲೇ ಮಾಡಿದ್ದೀನಿ, ಸಾಕು, ಅಷ್ಟರಲ್ಲೇ ಖುಷಿ ನನಗೆ. ಹೊಸ್ಲು ದಾಟುವಾಗ ಮಗು ಅರ್ಧ ದಾಟ್ಬಿಟ್ಟು ವಾಪಸ್ ಬರಬಾರ್ದಂತೆ, ಒಂದೇ ಸರಿ ದಾಟಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಬೇಗ ದಾಟಿಸ್ಲಿಕ್ಕೆ ಹೋಗಲಿಲ್ಲ. ಅಂದರೆ ಒಂದು 6-7 ಮಂತಿಗೆ ರೆಡಿ ಇದೆ ದಾಟೋಕ್ಕೆ, ಬಟ್ ನಾನು ದಾಟ್ಸೋಕ್ಕೆ ಹೋಗಿಲ್ಲ. ಕೆಲವೊಬ್ಬರು ಬೇಗ ಬೇಗ ದಾಟಿಸ್ಬಿಡ್ತಾರೆ, ತೊಂದರೆ ಇಲ್ಲ. ನಾವು ಬಿಟ್ಟರೆ ಒಂದು ದಾಟ್ಬಿಡ್ತಾ ಇದ್ದ ಅಂತ ಅನಿಸುತ್ತೆ ಆಗಲೇ. ಇನ್ನು ಕೆಲವೊಬ್ಬರು ಟಾಯ್ಸ್ ಎಲ್ಲ ಆಚೆ ಇಟ್ಬಿಟ್ಟು ಅವರಿಗೆ ಇಂಪ್ರೆಸ್ ಮಾಡಿ ಅವ್ರು ಬರಲಿ ಅಂತ ಅಂದ್ಬಿಟ್ಟು ಫೋರ್ಸ್ಫುಲಿ ಇದು ಮಾಡ್ತಾರೆ. ಬಟ್ ನಾನು ಹಂಗೇನು ಮಾಡೋಕ್ಕೆ ಹೋಗಿಲ್ಲ. ಬಲಗಾಲು ಇಟ್ಟು ಮುಂದಕ್ಕೆ ಹೋಗಬೇಕು, ಇಲ್ಲ ಅಂತಂದರೆ ಬಲಗೈ ಇಟ್ಬಿಟ್ಟು ಮುಂದಕ್ಕೆ ಹೋಗಬೇಕು ಅಂತ ಅಂತಾರೆ. ಇವನು ಬಲಗಾಲು ಇಟ್ಟಿಲ್ಲ, ಬಟ್ ಬಲಗೈ ಇಟ್ಕೊಂಡೇ ಮುಂದಕ್ಕೆ ಬಂದ. It's okay. ಇಷ್ಟು ಚಿಕ್ಕ ಮಕ್ಕಳಿಗೆಲ್ಲ ಅವೆಲ್ಲ ಎಲ್ಲಿ ಗೊತ್ತಾಗತ್ತೆ, ಮತ್ತು ನಾವೇನು ಮಾಡೋಕ್ಕಾಗತ್ತೆ ಅವೆಲ್ಲ ಅಲ್ವಾ. ಕಡುಬು ಇಲ್ಲ ಅಂತಂದರೆ ಕರ್ಜಿಕಾಯಿ ಈ ಥರ ತಂದು ಈ ಬಾಗಿಲಿಗೆ ನೈವೇದ್ಯ ಮಾಡಬೇಕು ಅಂತ ಅಂತಾರೆ. ಬಟ್ ನಾನು ಅದೇನೋ ತರೋಕ್ಕೆಲ್ಲ ಹೋಗಿಲ್ಲ. ಮನೇಲಿ ನನಗೆ ಅದೆಲ್ಲ ಮಾಡೋಕ್ಕೂ ಆಗಿಲ್ಲ, ಅಷ್ಟು ಟೈಮು ನನಗೆ ಸಿಗಲ್ಲ. ಬಟ್ ನಾನು ಅದ್ರ ಬದಲು ಸ್ವೀಟ್ಸ್ನ ತಂದು ನೈವೇದ್ಯ ಮಾಡಿದೆ, ಸಾಕು ಅಷ್ಟರಲ್ಲೇ ಅಷ್ಟೇ ಅಂತ ಅಂದ್ಬಿಟ್ಟು ಮಾಡಿದೆ. ಈ ಶಾಸ್ತ್ರ ನನಗೆ ಮಾಡಬೇಕಿತ್ತು, ಯಾಕಂತಂದರೆ ನಾನೊಂದು ಯಾವುದು ಶಾಸ್ತ್ರ ಕೂಡ ನಾನು ಮಿಸ್ ಮಾಡಿಲ್ಲ. ಸೊ ಇದನ್ನು ಏನಕ್ಕೆ ಮಿಸ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ಮಿಸ್ ಮಾಡೋಕ್ಕೆ ಹೋಗಿಲ್ಲ. ಬಾಗಿಲು ತೊಳೆದು ಅರಿಶಿನ ಕುಂಕುಮ ಹಾಕ್ಬಿಟ್ಟು ರಂಗೋಲಿ ಹಾಕಿ ಆಮೇಲೆ ಹೂವು ಎಲ್ಲ ಹಾಕಿ ನಾನು ಫಸ್ಟು ರೆಡಿ ಮಾಡಿಕೊಂಡೆ. ಅವ್ನು ಹೊಸ್ಲು ದಾಟಿದ ಮೇಲೇ ಇದು ಮಾಡಬೇಕು. ಫಸ್ಟು ನಾನು ಹೊಸ್ಲು ದಾಟಿಸ್ದೆ ಆಯಿತಾ ಅಂತಂದರೆ ಒಂದು 5 o'clock ಹತ್ರ ಹೊಸ್ಲು ದಾಟಿಸ್ದೆ. ಆಮೇಲೆ ಅವನಿಗೆ ಹೊಸ ಬಟ್ಟೆ ಎಲ್ಲ ಹಾಕ್ಬಿಟ್ಟು ನಾನು ರೆಡಿ ಮಾಡಿ ಈ ಥರ ಬಾಗಿಲು ಕೂಡ ರೆಡಿ ಮಾಡಿಕೊಂಡು ಆಮೇಲೆ ಅವನನ್ನು ಬಾಗಿಲಲ್ಲಿ ಕೂರಿಸ್ಕೊಂಡು ಶಾಸ್ತ್ರ ಮಾಡಿದ್ದು ನಾನು. ಇಲ್ಲಿ ಹೂವುಗಳು ಹಾಕ್ಕೊತಾ ಇದ್ದೀನಿ. ನಾನು ಜಾಸ್ತಿ ಹೂವು ಹಾಕ್ತಾ ಬಾಗಿಲಿಗೆ ಯಾವಾಗಲೂ ನಾನು ಜಾಸ್ತಿ ಹೂವು ಹಾಕಿರ್ತೀನಿ. ಎಷ್ಟು ಹೂವು ತಂದಿರೋದ್ರಲ್ಲಿ ಮಿಕ್ಕತ್ತಲ್ವ, ಅದಷ್ಟು ನಾನು ಬಾಗಿಲಿಗೇ ಹಾಕಿ ಡೆಕೋರೇಟ್ ಮಾಡೋದು ಯಾವತ್ತೂ ಅಷ್ಟೇ. ಬಟ್ ಅವನಿಗೆ ಹೂವು ಅಂದರೆ ಇಷ್ಟ ಇಲ್ಲ ಅಲ್ಲ, ಆಮೇಲೆ ಅಲ್ಲಿ ಕೂತ್ಕೊಂಡ್ಬಿಟ್ಟು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಅಂತ ಅಂದ್ಬಿಟ್ಟು ಅವನಿಗೇನೇನೋ ಹೂವು ಅಂತಂದರೆ ಇಷ್ಟನೇ ಇಲ್ಲ. ಬಟ್ ಇವತ್ತು ಸ್ವಲ್ಪ ಹೂವಿನ ಮೇಲಾದರೂ ಅವನು ಬಂದ, ಅಂಬೆಗಾಲ ಹರಿದ್ಬಿಟ್ಟು ಅವನು ನಡೆಯೋಕ್ಕೂ ಕೂಡ ಟ್ರೈ ಮಾಡ್ತಾ ಇದ್ದಾನೆ. ಟ್ರೈ ಮಾಡ್ತಾನೆ ಅಂತಂದ್ರೆ ನಡೆಯೋಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾನೆ. ನಾನೆಲ್ಲ ಅದು ವೀಡಿಯೋ ತೆಗೆದಿಟ್ಕೊಂಡಿದ್ದೀನಿ. ಇನ್ನೊಂದು ಸಲ ಅವ್ನು ಕರೆಕ್ಟಾಗಿ ಪರ್ಫೆಕ್ಟಾಗಿ ನಡೀತಾನಲ್ಲ, ಆವಾಗ ಅದನ್ನೆಲ್ಲ ಎಡಿಟ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಹಾಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇವನು ಬರ್ಡೇ ಅಷ್ಟರಲ್ಲಿ ಪಕ್ಕ ಅವ್ನು ನಡೀತಾನೆ. ಅಂದರೆ ಇವಾಗ ನಡೀತಾ ಇದ್ದಾನೆ, ಒಂದು 10-15 ಹೆಜ್ಜೆ ಹಾಕ್ತಾನೆ, ಆಮೇಲೆ ಕೂತ್ಕೊಂಡ್ಬಿಡ್ತಾನೆ. ಅವ್ನ ಬರ್ಡೇ ಅಷ್ಟರಲ್ಲಿ ಅವ್ನು ಪಕ್ಕ ನಡೀತಾನೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಈ ಥರ ರೆಡಿ ಮಾಡಿಕೊಂಡೆ ನಾನು. ವೀಡಿಯೋ ನನ್ನ ಮಗಳು ಮಾಡಿರೋದಿದು. ಬೇವುದು ಆಮೇಲೆ ಮಾವಿನ ತೋರಣ ಎಲ್ಲ ಹಾಕಿದ್ದೀನಿ. ನನ್ನ ಹತ್ರ ಎಲ್ಲ ಎಷ್ಟಾಯಿತು ನಾನು ಅಷ್ಟು ಮಾಡಿಬಿಡ್ತೀನಿ. ನನಗೆ ರಘುನೂ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಆ್ಯಂಡ್ ಜಾಸ್ತಿ ನನಗೆ ಮಾನು ಹೆಲ್ಪ್ ಮಾಡ್ತಾಳೆ.
ನಾನು ನನ್ನ ಮಗಳು. ಆಮೇಲೆ ಅವನನ್ನು ಕರ್ಕೊಂಡು ಬಂದು ನಾನು ಇಲ್ಲಿ ಕೂರಿಸ್ಕೊಂಡು ಆರತಿ ಮಾಡಿ ಕಡ್ಡಿ ಹಚ್ಚಿ ದೀಪ ಹಚ್ಚಬೇಕಿತ್ತು, ಬಟ್ ನಾನು ಹಚ್ಚಕ್ಕೆ ಹೋಗಿಲ್ಲ. ಅವನು ಇಲ್ಲಿ ಆಮೇಲೆ ಏಟ್ ಮಾಡ್ಕೊಂಡ್ಬಿಡ್ತಾನೆ, ತಗಲ್ಸ್ಕೊಂಡ್ಬಿಡ್ತಾನೆ ಅಂತ ಅಂದ್ಬಿಟ್ಟು ಹಚ್ಚಕ್ಕೆ ಹೋಗಿಲ್ಲ. ಆರತಿ ಮಾಡಿ ಕಡ್ಡಿ ತೋರಿಸಿ ಆಮೇಲೆ ಕೆಂಪು ನೀರು ಮಾಡಿ ಅವನಿಗೆ ಸ್ವೀಟು ತಿನ್ನಿಸಿ ಕಾಯಿನೂ ಒಡೆದಿದ್ದೀನಿ. ಇಲ್ಲಿ ನಾನು ಕಾಯಿ ಒಡೆದಿರೋದು ಕ್ಲಿಪ್ಪಿಂಗ್ ಕಟ್ ಮಾಡಿಬಿಟ್ಟಿದ್ದೀನಿ. ಹಾಕಿ ಇಷ್ಟು ಪೂಜೆ ಮಾಡಿದ್ದೀನಿ ನೋಡಿ, ಎಷ್ಟಾಯಿತು ಅಷ್ಟು ಮಾಡಿದ್ದೀನಿ. ಒಂದು ನೆನಪಾಗಿ ಇರುತ್ತೆ ಮತ್ತು ಅವನ ಶಾಸ್ತ್ರ ಆಗತ್ತೆ ಅಂತ. ಈ ಶಾಸ್ತ್ರ ಏನಕ್ಕೆ ಮಾಡ್ತಾರೆ ಅಂತ ಅಂದರೆ, ಮಗು ಮುಂದಕ್ಕೆ ಹೋದ ಹಾಗೆ, ಅಂದರೆ ಫಸ್ಟ್ ಹೆಜ್ಜೆ ಹೊಸ್ಲು ದಾಟ್ತಾ ಇರೋದು ಮಗು, ಅದು ಮುಂದೆ ಹೋದ ಹಾಗೆ ಅದಕ್ಕೆ ಒಳ್ಳೆಯ ಯಶಸ್ಸು, ಆಯಸ್ಸು, ಶ್ರೇಯಸ್ಸು ಎಲ್ಲ ಸಿಗಲಿ ಅಂತ ಅಂದ್ಬಿಟ್ಟು, ಹೋದಲ್ಲೆಲ್ಲ ಜಯ ಸಿಗಲಿ, ಅವ್ನು ಮಾಡ್ತಾ ಇರೋ ಕೆಲಸಕ್ಕೆಲ್ಲ ಅವನಿಗೆ ಜಯ ಸಿಗಲಿ ಅಂತ ಆ ನಿಟ್ಟಿನಲ್ಲಿ ಈ ಶಾಸ್ತ್ರನ ಮಾಡ್ತಾರೆ. ನಾನು ಕೂಡ ಅದೇ ನಿಟ್ಟಿನಲ್ಲಿ ನನ್ನ ಮಗನಿಗೆ ಶಾಸ್ತ್ರ ಮಾಡಿರೋದು. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಸ್ಗೊಂದು ಲೈಕ್ ಕೊಡಿ, ನನ್ನ ಮಗನಿಗೆ ಆಶೀರ್ವಾದ ಮಾಡಿ. Thank you so much. ವೀಡಿಯೋಸ್ನ ಸ್ಕಿಪ್ ಮಾಡ್ದಿರಾ ಪೂರ್ತಿ ನೋಡಿ ಆಯಿತಾ. Thank you so much.